ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಬಯಲು ಬಯಲನೇ ಬಿತ್ತಿ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದ್ದಾರೆ, ಸುಮ್ಮನೆ ಶುರು ಮಾಡಿದ್ದಲ್ಲ.
ಓ ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದೆ.
ಇಂದು ನಾವು ಅಕ್ಕ ಮಹಾದೇವಿಯವರ ಆ, ಒಂದು ತುಂಬಾ ವಿಶೇಷವಾದ ವಚನವನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತ ಇದ್ದೇವೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತೇ ಸರ್ವರಿಗೂ ಶರಣು ಶರಣಾರ್ಥಿ. ನಾವು ಮುಖ್ಯವಾಗಿ ಗಮನ ಕೊಡ್ತಿರೋ ಸಾಲುಗಳು ಅಂದ್ರೆ, ಕಲ್ಲ ಹೊಕ್ಕಡೆ ಕಲ್ಲ ಬಿರಿಸಿದೆ, ಗಿರಿಯ ಹೊಕ್ಕಡೆ ಗಿರಿಯ ಬಿರಿಸಿದೆ, ಭಾವು ಸಂಸಾರವೇ ಬೆನ್ನಿಂದ ಬೆನ್ನು ಹತ್ತಿ ಬಂದೆ, ಚೆನ್ನ ಮಲ್ಲಿಕಾರ್ಜುನಯ್ಯ ಇನ್ನೇವಿ ನಿನ್ನೇವೆ. ಇವೇ ಕೆಲವು ಸಾಲುಗಳು. ಆದ್ರೆ ಇದರಲ್ಲಿರೋ ಭಾವನೆ ಆಳ ಇದೆಯಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳೋಣ ಇವತ್ತು. ಸರಿ, ಶುರು ಮಾಡೋಣವಾ?
ಖಂಡಿತ. ಮೊದಲಿಗೆ ಆಮ್, ಆ ಮೊದಲ ಸಾಲುಗಳೇ ಗಮನ ಸೆಳೆಯುತ್ತವೆ. ಕಲ್ಲ ಹೊಕ್ಕಡೆ ಕಲ್ಲ ಬಿರಿಸಿದೆ, ಗಿರಿಯ ಹೊಕ್ಕಡೆ ಗಿರಿಯ ಬಿರಿಸಿದೆ.
ಹ್ಮ್
ಇದರಲ್ಲಿಗ ಆ ತೀವ್ರತೆ ಇದೆಯಲ್ಲ.
ಹೌದು, ಅದೊಂದು ರೀತಿ ಅಸಾಧಾರಣ ಶಕ್ತಿ ಅಲ್ವಾ?
ಹೌದು ಹೌದು, ಇದು ಬರೀ ದೈಹಿಕ ಶಕ್ತಿ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಅಂದ್ರೆ ಎಂಥದ್ದೇ ಅಡ್ಡಿ ಬರಲಿ, ಎಂಥ ದೊಡ್ಡ ಸವಾಲು ಬರ್ಲಿ, ಬಹುಶಃ ಆಧ್ಯಾತ್ಮಿಕ ಅಡೆತಡೆಗಳೇ ಇರ್ಬೋದು, ಅದನ್ನ ಮೀರಿ ನಿಲ್ಲುವ ಒಂದು ದೃಢ ಸಂಕಲ್ಪ. ಕಲ್ಲನ್ನೇ ಒಡೆಯೋ, ಗಿರಿಯನ್ನೇ ಸೀಳೋ ಅಷ್ಟು ದೃಢತೆ ಅದು.
ಹ್ಮ್ ಆ ಶಕ್ತಿಯಂತೂ ಸ್ಪಷ್ಟವಾಗಿದೆ. ಆದ್ರೆ ನೋಡಿ, ತಕ್ಷಣವೇ ಮುಂದಿನ ಸಾಲ್ ಬರುತ್ತೆ, ಭಾವ ಸಂಸಾರವೇ ಬೆನ್ನಿಂದ ಬೆನ್ನೊತ್ತಿ ಬಂದೆ ಅಂತ. ಇದು ಏನೋ ಒಂಥರ ಬೇರೆ ಚಿತ್ರಣ ಕೊಡುತ್ತಲ್ವಾ? ಅಷ್ಟೆಲ್ಲ ಮಾಡಿ ಕಲ್ಲು ಗಿರಿಗಳನ್ನ ದಾಟಿದ ಮೇಲೂ ಈ ಲೌಕಿಕ ಬಂಧನಗಳು ಅವು ಮಾತ್ರ ಬೆನ್ನು ಬಿಡ್ತಿಲ್ಲ ಅನ್ನೋ ಹಾಗೆ.
ಆ ಇಲ್ಲೇ ನೋಡಿ, ಇದರ ಸ್ವಾರಸ್ಯ ಇರೋದು. ಈ ವೈರುಧ್ಯ ಇದೆಯಲ್ಲ, ಅದೇ ಮುಖ್ಯ. ಅಂದ್ರೆ ಹೋರಾಟ ಬರೀ ಹೊರಗಡೆ ಅಲ್ಲ, ಒಳಗಡೆಯೂ ಇದೆ ಅಂತ ತೋರ್ಸುತ್ತೆ. ಭವ ಸಂಸಾರ, ಈ ಲೌಕಿಕ ಬದುಕು, ಅದರ ಜಂಜಾಟಗಳು, ಸಂಬಂಧಗಳು, ಇದು ಎಷ್ಟು ಶಕ್ತಿಶಾಲಿ ಅಂದ್ರೆ ಅದೆಷ್ಟೇ ದೊಡ್ಡ ಸಾಧನೆ ಮಾಡಿದ್ರೂ ಅದು ಬೆನ್ನಟ್ಟಿ ಬರ್ತಲೇನೇ ಇದೆ. ಅಕ್ಕ ಎದುರಿಸಿದ ಆ ಕಲ್ಲು, ಗಿರಿ, ಆ ಅಡೆತಡೆಗಳನ್ನೆಲ್ಲ ಮೀರಿದ್ರೂ ಈ ಭವ ಸಂಸಾರ ಅನ್ನೋದು ಮಾತ್ರ ಬೆನ್ನಟ್ಟೋದ್ ನಿಲ್ಲಿಸಿಲ್ಲ ನೋಡಿ.
ಹ್ಮ್ ಹಾಗಾದ್ರೆ ಹೊರಗಿನ ಸವಾಲುಗಳನ್ನ ಗೆದ್ರೂ ಕೂಡ ಮನಸ್ಸಿನೊಳಗಿನ ಈ ಸೆಳೆತ ಇದೆಯಲ್ಲ, ಈ ಬಂಧನಗಳು, ಅದರಿಂದ ಪಾರಾಗೋದು ಅದಿನ್ನೂ ಕಷ್ಟ ಅಂತ ಅಕ್ಕನಿಗನ್ಸಿರ್ಬೋದಾ?
ಖಂಡಿತ ಹಾಗೆ ಅನ್ಸುತ್ತೆ. ಇದು ಆಧ್ಯಾತ್ಮಿಕ ಪಯಣದ ಒಂದು ವಾಸ್ತವವನ್ನೇ ತೋರಿಸುತ್ತೆ. ಹೊರಗಡೆ ನಾವು ಎಷ್ಟೇ ಸಾಧನೆ ಮಾಡಿದ್ರೂ ಒಳಗಿನ ಯುದ್ಧ ಮುಗಿದೇ ಇರ್ಬೋದು. ಈ ಭವ ಸಂಸಾರ ಅಂದ್ರೆ ಬರೀ ಹೊರಗಿನ ಸಂಬಂಧಗಳು, ಜವಾಬ್ದಾರಿಗಳು ಅಂತಷ್ಟೇ ಅಲ್ಲ, ಅದು ಮನಸ್ಸಲ್ಲಿ ಬೇರೂರಿರೋ ವಾಸನೆಗಳು, ಹಳೆಯ ಅಭ್ಯಾಸಗಳು, ಈ ಪ್ರಪಂಚದ ಮೇಲಿನ ಒಂದು ರೀತಿಯ ಸೆಳೆತ, ಏನೋ ಒಂದು ಹಿಡಿತ, ಅದನ್ನ ಮೀರೋದು ಬಹುಶಃ ಆ ಕಲ್ಲುಗಿರಿ ಸೀಳೋದಕ್ಕಿಂತ ಕಷ್ಟ ಅಂತ ಧ್ವನಿ ಹೇಳುತ್ತೆ.
ಸರಿ ಸರಿ. ಇನ್ನು ಕೊನೆಯಲ್ಲಿ ಚೆನ್ನಮಲ್ಲಿಕಾರ್ಜುನಯ್ಯ ಇನ್ನೇರಿನ್ನೇವೇ ಈ ಒಂದು ಉದ್ಗಾರ ಇದೆಯಲ್ಲ, ಇದು ಯಾವ ಭಾವನೆಯನ್ನ ಸೂಚಿಸುತ್ತೆ? ಪೂರ್ತಿ ಶರಣಾಗತಿನ, ಅಥವಾ ಅದರಲ್ಲಿ ಸ್ವಲ್ಪ ಹತಾಶೆ ಇದೆಯಾ, ಅಥವಾ ಒಂದು ಒಂದು ಆರ್ತ ಕರೆಯ, ಏನಿದು?
ಹ್ಮ್ ಇದು ಬಹಳ ತೀವ್ರವಾದ ನೇರವಾದ ಮಾತು ನೋಡಿ. ಚನ್ನಮಲ್ಲಿಕಾರ್ಜುನನಿಗೆ, ಅಂದ್ರೆ ಅಕ್ಕನ ಆರಾಧ್ಯ ದೈವ ಶಿವನಿಗೆ ಸಲ್ಲಿಸಿದ ಒಂದು ಮೊರೆ ಇದು. ಇದರಲ್ಲಿ ನನ್ನಿಂದ ಇಷ್ಟೇ ಸಾಧ್ಯ, ಇನ್ನು ನೀನೇ ಗತಿ ಅನ್ನೋ ಶರಣಾಗತಿ ಇದೆ. ಅದರ ಜೊತೆಗೇನೆ ಇಷ್ಟೆಲ್ಲ ಹೋರಾಡಿದ್ರೂ ಈ ಸಂಸಾರ ಬೆನ್ನು ಬಿಡ್ತಿಲ್ವಲ್ಲ ಅನ್ನೋ ಒಂದು ನೋವು, ಆಯಾಸ, ಒಂದ್ ರೀತಿಯ ಹತಾಶೆನೂ ಕಾಣಿಸುತ್ತೆ. ಇನ್ನವೇನು ಅಂದ್ರೆ ಇನ್ನು ನಾನೇನ್ ಮಾಡ್ಲಿ, ಬೇರೆ ದಾರಿ ಏನಿದೆ ಅಂತ ದೈವವನ್ನೇ ಪ್ರಶ್ನಿಸುವಂತೆಯೂ ಇದೆ. ಇದು ಭಕ್ತ ಮತ್ತು ಭಗವಂತನ ನಡುವಿನ ಆ ಸಂಬಂಧ ಇದೆಯಲ್ಲ, ಅದು ಎಷ್ಟು ಆಪ್ತ ಅಷ್ಟೇ ಸವಾಲಿನದ್ದು ಕೂಡ ಆಗಿರುತ್ತೆ. ಅಲ್ಲಿ ಪ್ರೀತಿ ಇರುತ್ತೆ, ಮುನಿಸು ಇರುತ್ತೆ, ವಾದ ಇರುತ್ತೆ, ಶರಣಾಗತಿ ಇರುತ್ತೆ, ಎಲ್ಲವೂ ಸೇರಿರುತ್ತೆ.
ಹೌದು ಹೌದು. ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಈ ವಚನದಲ್ಲಿ ಒಬ್ಬ ಸಾಧಕನ ಆಮ್, ತೀವ್ರವಾದ ಹೋರಾಟ ಇದೆ.
ಹ್ಮ್ ಹ್ಮ್ ಹ್ಮ್
ಹೊರಗಿನ ಅಡೆತಡೆಗಳನ್ನ ಗೆದ್ರು ಒಳಗಿನ ಈ ಬಂಧನಗಳು ಹೇಗೆ ನಿರಂತರವಾಗಿ ಕಾಡ್ತವೆ ಅನ್ನೋದಿದೆ. ಮತ್ತು ಕೊನೆಗೆ ದೈವಕ್ಕೆ ಸಲ್ಲಿಸುವ ಒಂದು ಆಮ್, ತುಂಬಾ ಪ್ರಾಮಾಣಿಕವಾದ, ಸ್ವಲ್ಪ ಕಟುವಾದ, ಆದರೆ ಅಷ್ಟೇ ಮಧುರವಾದ ಮೊರೆ ಇದೆ ಅಂತ ಹೇಳ್ಬೋದಲ್ವಾ?
ಹ್ಮ್ ಖಂಡಿತವಾಗಿ ನೀವು ಹೇಳಿದ್ದು ತುಂಬಾ ಸರಿ. ಈ ಕೆಲವೇ ಸಾಲುಗಳಲ್ಲಿ ಆ ವೈರಾಗ್ಯಕ್ಕೂ ಬಾಂಧವ್ಯಕ್ಕೂ ನಡುವಿನ ಸೆಳೆತ, ಸ್ವಂತ ಪ್ರಯತ್ನಕ್ಕೂ ದೈವದ ಕೃಪೆಗೂ ನಡುವಿನ ಒಂದು ಇದೆಯಲ್ಲ ಹಂಬಲ ಮತ್ತು ವಾಸ್ತವ, ಇದರ ನಡುವಿನ ಶಾಶ್ವತವಾದ ಸೆಣಸಾಟದ ಒಂದು ಸೂಕ್ಷ್ಮ ಚಿತ್ರಣವನ್ನೇ ಅಕ್ಕ ಇಲ್ಲಿ ಕೊಟ್ಟಿದ್ದಾರೆ. ಇದು ಕೇವಲ ಅಕ್ಕನ ಅನುಭವ ಮಾತ್ರ ಅಲ್ಲ, ಬಹುಶಃ ಆಧ್ಯಾತ್ಮದ ಹಾದಿಯಲ್ಲಿ ನಡೆಯೋ ಅನೇಕರ ಅನುಭವ ಹೀಗೆ ಇರ್ಬೋದೇನೋ.
ಹ್ಮ್.
ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ಒಂದು ಯೋಚನೆ ಮಾಡೋಣವಾ? ಈ ಜೀವನದ ಜಂಜಾಟಗಳು, ಈ ಸಂಸಾರದಿಂದ ಬೆನ್ನಟ್ಟಲ್ಪಡುವ ಅನುಭವ ಇದೆಯಲ್ಲ, ಇದು ಅಂದಿಗೂ ಇಂದಿಗೂ ಹೇಗೆ ಹೇಗೆ ಪ್ರಸ್ತುತ? ಮುಖ್ಯವಾಗಿ ಇವತ್ತಿನ ಕಾಲದಲ್ಲಿ, ಈ ಡಿಜಿಟಲ್ ಯುಗದಲ್ಲಿ ನಿರಂತರ ಮಾಹಿತಿ ಹರಿವು, ಸೋಷಿಯಲ್ ಮೀಡಿಯಾದ ಒತ್ತಡಗಳು, ಇವೆಲ್ಲ ನಮ್ಮನ್ನ ಬೆನ್ನಿಂದ ಬೆನ್ನಹತ್ತಿ ಬರೋ ತರದ ಹೊಸ ರೂಪದ ಭವ ಸಂಸಾರಗಳೇನಾದ್ರೂ ಹೌದಾ, ನಮ್ಮ ಗಮನವನ್ನ ಬೇರೆ ಕಡೆಗೆ ಸೆಳೆದು ನಮ್ಮ ನಿಜವಾದ ಗುರಿಯಿಂದ ದೂರ ಮಾಡುವ ಈ ಆಧುನಿಕ ಬಂಧನಗಳ ಸ್ವರೂಪ ಆ ಅದು ಹೇಗಿರ್ಬೋದು ಅಂತ ನಾವು ಯೋಚಿಸ್ಬೋದಲ್ವಾ?